ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶ್ರೇಯಾ ಹಿಂದೆಯೇ ಹೊರಟಿದ್ದ ತ್ರಿಶೂಲ್ ಕಣ್ಣಿಗೆ ಬಿದ್ದಿದ್ದು ಮಾತ್ರ ಪುಟಾಣಿ ಆಯುಷ್. ಹೆಡ್ ಮೇಡಮ್ ಚೇಂಬರ್ ಬಾಗಿಲಿನ ಮುಂದಿದ್ದ ಬೆಂಚ್ ಒಂದರ ಮೇಲೆ ಕೂತು ಗಿಡಗಳಿಗೆ ಹಾಕಿದ್ದ ನೀರಿನ ಹನಿಗಳನ್ನು ಬಳಸಿ ಬೆಂಚ್ ಮೇಲೆಯೇ ಏನೋ ಗೀಚ್ತಾ ತನ್ನದೇ ಲೋಕದಲ್ಲಿದ್ದನು ಆಯುಷ್. ಅದನ್ನೇ ನೋಡ್ತಾ, ಇವನು ಇಲ್ಲಿ ಏನು ಮಾಡ್ತಾ ಇದ್ದಾನೆ? ಈ ಸಂತೂರ್ ಮಮ್ಮಿ ಇವನನ್ನು ಕಿಡ್ಸ್ ಪ್ಲೇ ರೂಮಿಗೆ ಬಿಡ್ಬೋದಿತ್ತ ತಾನೆ? ಅಪಾರ್ಟ್ಮೆಂಟಲ್ಲಾದರೂ ಪ್ಲೇ ರೂಮಲ್ಲಿ ಬಿಟ್ಟು ಬರ್ಬೋದಿತ್ತಲ್ವಾ? ಈ ಟೀಚರ್ ಏನು ಮಗನನ್ನ ಎಲ್ಲೂ ಬಿಟ್ಟು ಬರುವಂತೆ ಕಾಣೋದೇ ಇಲ್ಲ. ಅಟ್ಲೀಸ್ಟ್ ಸ್ಕೂಲ್ಗೆ ಜಾಯಿನ್ ಮಾಡ್ಬೋದು ತಾನೆ? ನೆನ್ನೆ ಚಲಪತಿಯವರು ಹೇಳಿದ್ದು ಇವ್ರ ಕಿವಿಗೆ ಬಿದ್ದಿಲ್ವಾ ಎಂದ್ಕೊಂಡು ನಿಂತಿರುವಾಗ ಹೆಡ್ ಮೇಡಮ್ ಬಂದರು. ಏನು ನೋಡ್ತಾ ಇದ್ದೀರಾ ಸರ್ ಎಂದು ಕೇಳಿದಾಗ, ಅವನು ಒಬ್ಬನೇ ಏನು ಮಾಡ್ತಾ ಇದ್ದಾನೆ ಎಂದು ಕೇಳ್ತಾನೆ ತ್ರಿಶೂಲ್. ಅವರಮ್ಮ ಹೇಳಿರೋ ಹಾಗೆ ಕೂತಲ್ಲೇ ಕೂತಿದ್ದಾನೆ ಮೊಮ್ಮಸ್ ಬಾಯ್, ಗುಡ್ ಬಾಯ್ ಎಂದು ನಕ್ಕರು ಹೆಡ್ ಮೇಡಮ್. What ಎಂದು ಅಚ್ಚರಿಯಾಗಿ ಕೇಳಿದಾಗ, ಶ್ರೇಯಾಗೆ ಪರ್ಸ್ನಲ್ ಪ್ರಾಬ್ಲಮ್ ಇದೆಯಂತೆ ಸರ್, ಅದಕ್ಕೆ ಅವ್ರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಕೂಡ ಇದೆ. ಸೊ ಅವರು ಒಂದು ವಾರ ಇವನನ್ನು ಇಲ್ಲೇ ಬಿಟ್ಟು ಕೆಲಸ ಮಾಡ್ತೀನಿ, ಆಮೇಲೆ ಇವನಿಗೆ ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂತ ಕೇಳ್ಕೊಂಡ್ರು. ನನಗೂ ಆ ಹುಡುಗಿ ನೋಡಿ ಇಲ್ಲ ಅನ್ನೋಕ್ಕೆ ಆಗಲಿಲ್ಲ. ಆ ಪುಟಾಣಿ ನೋಡಿ ಸರ್, ಅಮ್ಮ ಹೇಳಿದ ಮೀಡಲ್ಲ, ಬೇರೆ ಮಕ್ಕಳ ಹಾಗೆ ಗಲಾಟೆ ಇಲ್ಲ, ಏನೂ ಆಟ ಮಾಡಲ್ಲ, ಯಾರಿಗೂ ತೊಂದರೆ ಕೊಡಲ್ಲ, ಕೂತಿರೋ ಜಾಗ ಬಿಟ್ಟು ಕದ್ಲಲ್ಲ, ಮುದ್ದಾಗಿ ಮೊಮ್ಮ ಅನ್ನೋದು ಬಿಟ್ಟರೆ ನಾನೇನು ಕೇಳಿಸ್ಕೊಂಡೇ ಇಲ್ಲ. ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಸರ್. ಇಷ್ಟು ಸಣ್ಣ ಮಗು ಈಗಲೇ ಒಂಟಿಯಾಗಿ ಈ ರೀತಿ ಇದ್ದರೆ ಹೇಗೆ ಹೇಳಿ? ಈಗ ಈ ಮಕ್ಕಳಿಗೆ ಆಟ ಪಾಠ ನಡಿಬೇಕು, ಅವರು ಎಲ್ಲರ ಜೊತೆಗೂ ಬೆರಿಬೇಕು, ಮುದ್ದು ಮುದ್ದಾಗಿ ಮಾತಾಡ್ತಾ ಆಟ ಆಡ್ತಾ ದಿನ ಕಳಿಬೇಕು. ಇಲ್ಲಾಂದರೆ ಅವುಗಳ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ, ಆ ಮಕ್ಕಳು ಬೆಳವಣಿಗೆಗೆ ಕುಂಠಿತವಾಗುತ್ತೆ. ಆದರೆ ಇದೆಲ್ಲ ನಾನು ಶ್ರೇಯಾಗೆ ಹೇಳೋಕೆ ಕಷ್ಟ ಸರ್, ಅವ್ರ ಪರಿಸ್ಥಿತಿ ಬಗ್ಗೆ ಏನೂ ಗೊತ್ತಿಲ್ಲ ಎಂದು ಹೆಡ್ ಮೇಡಮ್ ಹೇಳುವಾಗ ಒಮ್ಮೆ ಆಯುಷ್ ಕಡೆ ಮತ್ತೊಮ್ಮೆ ಅಲ್ಲೇ ಫೀಲ್ಡ್ನಲ್ಲಿ ಆಟ ಆಡ್ತಿದ್ದ ಇತರೆ ಮಕ್ಕಳ ಕಡೆ ನೋಡ್ತಾನೆ ತ್ರಿಶೂಲ್. ಆ ಬೇರೆ ಮಕ್ಕಳು ಅದೆಷ್ಟು ಖುಷಿಯಾಗಿ ಆಟ ಆಡ್ತಿದ್ರು, ಕಿರುಚಾಟ ನಡೆಸ್ತಾ ನಲಿತಿದ್ರು. ಆದರೆ ಆಯುಷ್ ಮಾತ್ರ ಅವರನ್ನೆಲ್ಲ ನೋಡ್ತಾ ಮೂತಿ ಉಬ್ಬಿಸ್ಕೊಂಡು ಬೇಸರದ ಮೊಗದಲ್ಲಿ ಕೂತಿದ್ದ. ಅವನ ಕಣ್ಗಳಲ್ಲಿ ತಾನೂ ಆಟ ಆಡಬೇಕು ಅನ್ನೋ ಆಸೆ, ಆದರೆ ಮೊಮ್ಮ ಬೈದ್ರೆ ಅವಳ ಹತ್ರೆ ಎಂಬ ಚಿಂತೆ. ಅಷ್ಟು ಪುಟ್ಟ ವಯಸ್ಸಲ್ಲೇ ಅವನಿಗೆ ಅಮ್ಮನ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ದೊಡ್ಡ ಗುಣವಿತ್ತು. ತ್ರಿಶೂಲ್ ಮನಸ್ಸಿಗೆ ತುಂಬ ಹಿಡಿಸ್ತು. ತಕ್ಷಣ ಅವನ ಬಳಿ ಹೋಗಿ ತಾನು ಆ ಬೆಂಚ್ ಮೇಲೆ ಪುಟಾಣಿ ಪಕ್ಕವೇ ಕೂತ. ಅವನತ್ತ ತಿರುಗಿದ ಪುಟಾಣಿ ಪಿಳಿ ಪಿಳಿ ನೋಟದಲ್ಲಿ ಈ ಅಂಕಲ್ ಯಾಕೆ ಇಲ್ಲಿ ಕೂತಿದ್ದಾರೆ ಎಂದುಕೊಂಡ ಮನಸ್ಸಲ್ಲೇ. ತ್ರಿಶೂಲ್ಗೆ ಹೇಗೆ ಪುಟಾಣಿ ಜೊತೆಗೆ ಮಾತುಕತೆ ಶುರು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಆದರೆ ಆ ಪುಟಾಣಿನ ಆ ರೀತಿ ಸಪ್ಪೆ ಮಾರಿಯಲ್ಲಿ ಕೂತು ಕೊರಗ್ತಿರೋದು ಇಷ್ಟವಾಗಲಿಲ್ಲ ನೋಡೋಕೆ.
ಆಯುಷ್ ಹೇಗೆ ನೋಡ್ತಿದ್ನೋ ಹಾಗೆ ತ್ರಿಶೂಲ್ ಕೂಡ ನೋಡೋಕೆ ಆರಂಭಿಸಿದ. ಪುಟಾಣಿ ಅವನನ್ನು ಮಾತಾಡಿಸ್ಲಿಲ್ಲ. ಬದಲಾಗಿ ತನ್ನ ಕಲಾಕುಂಚರ ಶುರು ಮಾಡ್ತು. ನೀರಿನ ಹನಿಗಳ ಮೇಲೆ ಕೈ ಬೆರಳು ಅತ್ತುವುದು, ಸೂರ್ಯ, ಮನೆ, ಪಕ್ಷಿ, ರೈನ್ ಬೋ ಅಂತ ಡ್ರಾಯಿಂಗ್ ಬರೆಯುವುದು ಮಾಡ್ತಿದ್ದ. ಹೇಗಾದರೂ ಮಾಡಿ ಆ ಪುಟಾಣಿ ಮುಖದಲ್ಲಿ ನಗು ತರಿಸಲೇಬೇಕು ಅನ್ನುವುದು ತ್ರಿಶೂಲ್ ಗುರಿ. ಹೀಗಾಗಿ ಅವನು ಸಹ ಪುಟಾಣಿ ರೀತಿಯೇ ನೀರಿನ ಹನಿಗಳಲ್ಲಿ ಕೈ ಬೆರಳಾಡಿಸಿ ಪುಟ್ಟ ಜೋಕರ್ ಮುಖ ಗೀಚಿದ. ಪುಟಾಣಿ ತಕ್ಷಣ ಅವನ ಚಿತ್ರ ನೋಡಿ ತನ್ನ ಗಲ್ಲದ ಮೇಲೆ ಬೆರಳಾಡಿಸಿ, ಈ ಅಂಕಲ್ ಯಾಕೆ ನಾನು ಬರೆಯೋದೇ ಬರೆಯೋದು ಎನ್ನುವ ಹಾಗೆ ಆಲೋಚನೆ ಮಾಡ್ತಾನೆ. ಅವನನ್ನು ನೋಡಿ ತ್ರಿಶೂಲ್ ಕೂಡ ದಿಟ್ಟು ಹಾಗೆ ಮಾಡ್ತಾನೆ. ಪುಟಾಣಿಗೆ ಈಗ ಮಾಡಿದ್ದೇ ಮಾಡ್ತಾರೆ ಎಂದು ತಿಳಿತು. ಅವನು ಈಗ ಬೇಕೆಂದ ಕೈ ಕಟ್ಕೊಂಡು ಕೂರೋದು, ಕಾಲಿನ ಮೇಲೆ ಕಾಲಾಕಿ ಕೂರೋದು, ತಲೆಗೀರೋದು, ಇಹಿ ಎಂದು ಹಲ್ಲು ಬಿಡುವುದು ಮಾಡ್ತಾನೆ. ತ್ರಿಶೂಲ್ ಯಾವುದಕ್ಕೂ ಹಿಂಜರಿಯದೆ ತೇಟ್ ಪುಟಾಣಿ ಏನು ಮಾಡಿದ್ರು ಅದನ್ನೇ ಮಾಡ್ತಾನೆ. ಆಯುಷ್ಗೆ ಒಂಥರ ಹಿಡಿಸುತ್ತೆ. ಮಗುವಿನ ಜೊತೆಗೆ ತ್ರಿಶೂಲ್ ತೇಟ್ ಪುಟ್ಟ ಮಗುವಾದ ಎಂದರೆ ತಪ್ಪಾಗದು. ಹೆಡ್ ಮೇಡಮ್ ನಸುನಕ್ಕು ಹೋದ್ರು. ಅಂಕಲ್, ನೀವು ನಾನು ಮಾಡಿದ ಹಾಗೆ ಮಾಡ್ತೀರಾ ಎಂದು ಕೇಳೇ ಬಿಟ್ಟ ಆಯುಷ್. ಅದಕ್ಕೆ ತ್ರಿಶೂಲ್ ಕೂಡ, ಅಂಕಲ್ ನೀವು ನಾನು ಮಾಡಿದಾಗೆ ಮಾಡ್ತೀರಾ ಎಂದು ತೇಟ್ ಪುಟಾಣಿ ರೀತಿಯೇ ಕೇಳಿದ. ಅದಕ್ಕೆ ಪುಟಾಣಿ, ಅಂಕಲ್ ನಾನು ಹೇಳಿದ್ದೇ ಹೇಳ್ತೀರಾ ಎಂದು ಮತ್ತೆ ಕೇಳಿದ. ಆಗ ತ್ರಿಶೂಲ್ ಕೂಡ ಅದನ್ನೇ ಕೇಳ್ತಾನೆ. ಹೀಗೆ ಕೆಲ ಸಮಯ ತ್ರಿಶೂಲ್ ಮತ್ತು ಪುಟಾಣಿ ನಡುವೆ ಸಂಭಾಷಣೆ ನಡೆಯುತ್ತೆ. ಈಗ ತ್ರಿಶೂಲ್ಗೆ ಒಂದು ಕರೆ ಬರುತ್ತೆ. ಅದ್ರ ಜೊತೆಗೆ "Yes, okay, let's meet tomorrow" ಎಂದು ಉತ್ತರಿಸಿ ಕರೆ ಕಟ್ ಮಾಡಿದಾಗ, "Yes, okay, let's meet tomorrow" ಎಂದು ತನಗೆ ಕೇಳಿಸಿದ ಹಾಗೆ ನೆನಪಿರುವ ಮಟ್ಟಕ್ಕೆ ತ್ರಿಶೂಲ್ನ ಇಮಿಟೇಟ್ ಮಾಡಿದ್ದ ಪುಟಾಣಿ. ಆಗ ಪುಟಾಣಿ ಕಡೆ ನೋಡಿ, ಏನೋ ಲಡ್ಡು, ನಾನು ಹೇಳಿದ್ದೆ ಹೇಳ್ತೀಯಾ ಎಂದು ಆವಾಜ್ ಹಾಕಿದ್ದ ತ್ರಿಶೂಲ್ಗೆ, ಏನೋ ಲಡ್ಡು, ನಾನು ಹೇಳಿದ್ದೆ ಹೇಳ್ತೀಯಾ ಎಂದು ಚಿಂಟು ಕೂಡ ಆವಾಜ್ ಹಾಕ್ದ. ಅವನು ಗುರಾಯಿಸಲು ಇವನು ಗುರಾಯಿಸ್ದ. ಅವನು ಎದ್ದು ನಿಂತರೆ ಇವನು ಎದ್ದು ನಿಂತ, ಅವನು ಓಡಿದ್ರೆ ಇವನು ಓಡಾಡ್ದ, ಅವನು ಕೂತಾಗ ಇವನು ಕೂತ. ಹೀಗೆ ನಂತರ ಇವನು ನಕ್ಕನು, ಅವನು ನಕ್ಕನು. ಪುಟಾಣಿ ಮೊಗದಲ್ಲಿ ನಗು ಕಂಡು ತ್ರಿಶೂಲ್ಗೆ ಖುಷಿಯಾಯಿತು. ಇಷ್ಟು ಹೊತ್ತು ಮಂಕು ಮುಚ್ಚಿದ ಹಾಗೆ ಕೂತಿದ್ದ ಪುಟಾಣಿ ಎಷ್ಟು ಚೂಟಿ ಇದ್ದ ಅಂದರೆ ತ್ರಿಶೂಲ್ ಡೈಲಾಗ್ಸ್, ನಡವಳಿಕೆ, ಸ್ಟೈಲ್ ಎಲ್ಲವನ್ನು ಪೂರ್ತಿಯಾಗಿ ಹಾಗೆ ಮಾಡ್ತಿದ್ದ. ನಗು ನಗುತ್ತಾ, ನನ್ನೇ ಇಮಿಟೇಟ್ ಮಾಡ್ತೀಯ ಲಡ್ಡು, ಇರು ಇದ ನಿಂಗೆ ಎಂದು ಪಕ್ಕ ಕೂತಿದ್ದ ಮಗುನ ತನ್ನ ತೊಡೆ ಮೇಲೆ ಕೂರಿಸಿಕೊಂಡು ಕಚಗುಳಿ ಇಡಲು ಶುರು ಮಾಡಿದ ತ್ರಿಶೂಲ್. ಆಗ ಕಿಲ ಕಿಲ ನಗ್ತಾನೆ ಆಯುಷ್. ಹೀಗೆ ಹೊಸ ಸ್ನೇಹ ಶುರುವಾಗುತ್ತೆ ಇಬ್ಬರ ನಡುವೆ. ಕೆಲ ಸಮಯದ ಬಳಿಕ, ಲಡ್ಡು ಬಾಸ್, ನಾವಿಬ್ಬರು ಇನ್ನು ಮುಂದೆ ಫ್ರೆಂಡ್ಸ್ ಅಂತ. ನೀವು ನನಗೆ ಲಡ್ಡು ಬಾಸ್ ಅಂತೆ, ಮತ್ತು ನಾನು ನಿಮಗೆ ಪಾರ್ಟ್ನರ್ ಅಂತೆ, ಓಕೆ ಎಂದು ಕೈ ಮುಂದೆ ಚಾಚಿದ ತ್ರಿಶೂಲ್. ಅದೇನೋ ಯಾರ ಜೊತೆಗೂ ಬೆರೆಯಲು ಹಿಡಿಸದ ತ್ರಿಶೂಲ್ ಆಯುಷ್ ಜೊತೆಗೆ ಬೆರೆಯೋಕೆ ಹೊಂದ್ಕೊಂಡಿದ್ದ. ಆ ಪುಟಾಣಿ ಕೂಡ ತನಗೆ ಒಬ್ಬ ಫ್ರೆಂಡ್ ಬೇಕು ಎಂದು ಬಯಸ್ತಾ ಹೇಗೆ ಅವನ ಕೈಗೆ ಕೈ ಸೇರಿಸಿ ಓಕೆ ಪಾರ್ಟ್ನರ್ ಎಂದನು. ನಂತರ ಪುಟಾಣಿ ಕಡೆಗೆ ಸಣ್ಣದಾಗಿ ಚಾಡಿ ಹೇಳುವ ಧಾಟಿಯಲ್ಲಿ, ನೀನ್ಯಾಕೆ ಲಡ್ಡು ಇಲ್ಲಿ ಒಬ್ಬನೇ ಇರೋದು, ಮೊಮ್ಮ ಬರೋ ತನಕ ಪನಿಷ್ಮೆಂಟಾ ಎಂದು ತ್ರಿಶೂಲ್ ಕೇಳಿದಾಗ, ಇಲ್ಲ ಪಾರ್ಟ್ನರ್, ಮೊಮ್ಮ ಬ್ಯಾಗ್ ಯಾರೋ ಕಿಡ್ನಾಪ್ ಮಾಡಿಬಿಟ್ರು, ಮೊಮ್ಮ ಹತ್ರ ನನ್ನ ಸ್ಕೂಲ್ಗೆ ಸೇರ್ಸೋಕೆ ಕೇಳಿದ್ದು ಕೊಡ್ಸೋಕೆ ಕಾಸಿಲ್ಲ, ಅದಕ್ಕೆ ನಾನು ಇಲ್ಲೇ ಇರಬೇಕು ಎಂದು ಸಪ್ಪೆ ಮಾರಿಯಲ್ಲಿ ಹೇಳಿದ್ದ ಪುಟಾಣಿ. ಆಗ ಪುಟಾಣಿ ತುಟಿ ಮರ್ಚಿತ್ತು, ಅವನ ದುಂಡು ಕೆನ್ನೆ ಬಾಡಿತ್ತು. ಅಮ್ಮನ ಕಷ್ಟ ಅರ್ಥ ಮಾಡಿಕೊಳ್ಳೋ ಮಗು ತ್ರಿಶೂಲ್ ಮನಸ್ಸು ಗೆದ್ದಿತ್ತು. ಕೊಂಚ ಆಲೋಚಿಸುವ ತ್ರಿಶೂಲ್ ಪುಟಾಣಿ ಅಮ್ಮನ ಖುಷಿ ನೋಡಲು ಮತ್ತೆ ಅವನ ಅಮ್ಮ ಇವನ್ ಖುಷಿ ಬಯಸೋದು ಅರಿವಾಗಿ, ಹಾಗಾದ್ರೆ ಮೊಮ್ಮ ಕಷ್ಟ ದೂರ ಮಾಡೋಣವಾ, ಆಗ ನೀನು ಸ್ಕೂಲ್ಗೆ ಹೋಗ್ಬೋದು, ಮೊಮ್ಮ ಹ್ಯಾಪಿಯಾಗಿ ಕೆಲಸ ಮಾಡ್ಬೋದು ಎಂದ. ಹೇಗೆ ಪಾರ್ಟ್ನರ್ ಎಂದು ಕೇಳ್ತಾನೆ ಆಯುಷ್. ಅದು ನಾನು ಸಂತೂರ್ ಮಮ್ಮಿ ಡಿಸೈಡ್ ಮಾಡ್ತೀವಂತೆ, ಈಗ ನಾವು ಔಟಿಂಗ್ ಹೋಗೋಣವಾ ಎಂದ. ಪುಟಾಣಿ ಕಣ್ಣರಳಿತು. ತಕ್ಷಣ ಮುದ್ದು ಪೋರ ಆಯುಷ್ನ ತಾನೇ ಎತ್ತುಕೊಂಡವನು, ಮೊದಲು ನಾವು ಪ್ಲೇ ಸಿಟಿಗೆ ಹೋಗೋಣ, ಫುಲ್ ಮಸ್ತಿ ಮಾಡೋಣ, ಆಮೇಲೆ ಮಾಲಿಗೆ ಹೋಗಿ ಲಡ್ಡುಗೆ ಏನೇನು ಬೇಕೋ ಎಲ್ಲ ತಗೊಳ್ಳೋಣ, ಮತ್ತು ಒಳ್ಳೆ ಹೋಟೆಲ್ಗೆ ಹೋಗಿ ಡಿನ್ನರ್ ಮಾಡಿ ಮನೆಗೆ ಹೋಗೋಣ, ಓಕೆ ಎಂದು ಕೇಳಿದ ತ್ರಿಶೂಲ್ ಮಾತಿಗೆ ಕಣ್ಣರಳಿಸಿ ಓಕೆ ಪಾರ್ಟ್ನರ್ ಎಂದನು ಮುದ್ದು ಚಿಂಟು. ಸೊ ಪಾರ್ಟ್ನರ್ಗೆ ಈಗ ಸಿಹಿ ಪಪ್ಪಿ ಎಂದು ಕೆನ್ನೆ ತೋರಿದಾಗ ಸಿಹಿ ಮುದ್ದಿಟ್ಟು ನಕ್ಕನು ಲಡ್ಡು. ಆದರೆ ಅವರಿಬ್ಬರನ್ನ ಗುರಾಯಿಸಿ ಬಂದ ಶ್ರೇಯ, ಚಿಂಟು ಇಲ್ಲಿದ್ಯಾ, ನಡಿ ಹೋಗೋಣ ಎಂದು ಮಗುನ ತ್ರಿಶೂಲ್ನಿಂದ ಕಿತ್ತುಕೊಳ್ಳಲು ಹತ್ರ ಬಂದ್ಲು. ಟೀಚರ್ ಕ್ಲಾಸ್ ತಗೊಳ್ಳೋ ಹಾಗಿದ್ದಾರೆ ಎಂದು ಚಿಂಟು ಕಿವಿಯಲ್ಲಿ ಪಿಸುಗುಟ್ಟಿ ನಕ್ಕನು ತ್ರಿಶೂಲ್. ಆಗ ಚಿಂಟು ಕೂಡ ಕಿಸಕ್ಕನೆ ನಕ್ಕು ಅಮ್ಮನ ಕೋಪದ ಮುಖ ನೋಡಿ ಪೆಚ್ಚಾದನು. ಅವನ್ ಕೊಡಿ ತ್ರಿಶೂಲ್ ಎಂದು ಮುಂದೆ ಬಂದು ಕೇಳಿದಾಗ, ಟೀಚರ್ ಸ್ವಲ್ಪ ನನ್ನ ಮಾತು ಕೇಳಿ ಎಂದು ಏನೋ ಹೇಳಲು ನೋಡಿದ ತ್ರಿಶೂಲ್. ಆದರೆ ಯಾಕೋ ಶ್ರೇಯಾಗೆ ಏನೂ ಕೇಳುವ ಮನಸ್ಸಿಲ್ಲ. ಮೊದಲಿಗೆ ಅವಳಿಗೆ ಗಂಡಸರ ಜೊತೆಗೆ ಮಾತಾಡೋ ಬಯಕೆಯೇ ಇಲ್ಲ. ಅವನನ್ನ ಬಿಡಿ ತ್ರಿಶೂಲ್ ಎಂದು ಮಗನನ್ನ ತ್ರಿಶೂಲ್ ತೋಳಿಂದ ಪಡೆಯಲು ಪ್ರಯತ್ನ ಮಾಡುವಾಗ, ಟೀಚರ್ ಸ್ವಲ್ಪ ನನ್ನ ಮಾತು ಕೇಳಿ, ನಾವು ಈಗ ಪ್ಲೇ ಸಿಟಿಗೆ ಹೋಗೋಣ, ಲಡ್ಡು ಅಲ್ಲಿ ಆಟ ಆಡಲಿ, ಆಮೇಲೆ ಮಾಲಿಗೆ ಹೋಗೋಣ, ನೀವು ಶಾಪಿಂಗ್ ಮಾಡಿ ಏನೇನು ಬೇಕೋ ತಗೊಳ್ಳಿ, ಆಮೇಲೆ ಊಟ ಮಾಡೋಣ ಎಂದು ಆತ ಶಾಂತವಾಗಿ ಹೇಳುವಾಗ ವಿಚಿತ್ರವಾಗಿ ನೋಡ್ತಾ, ಇದನ್ನೆಲ್ಲ ನೀವ್ಯಾಕೆ ಮಾಡಬೇಕು, ಅವನಿಗೆ ಮನೆಯಲ್ಲೇ ಆಟ ಆಡಿಸ್ತೀನಿ ನಾನು, ಇನ್ನು ನನಗೆ ಶಾಪಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಬ್ಯಾಗ್ ಹೋಗಿದ್ದು ನಿಜ, ಆದರೆ ನನ್ನ ಸಣ್ಣ ಪುಟ್ಟ ಒಡವೆ ಇಟ್ಟು ಅಗತ್ಯ ಶಾಪಿಂಗ್ ಮಾಡಿದ್ದೀನಿ ನಾನು, ಇರೋದಕ್ಕೆ ಮನೆಗೆ ಬೇಕಾದ ಗಿಣ್ಸಿ ಸಮೇತ ನನಗೆ ನಿಮ್ಮ ಮೇಲಿನ ಋಣದ ಭಾರ ಇದೆ, ದಯವಿಟ್ಟು ಅದನ್ನು ತೀರ್ಸೋಕೆ ಬಿಡಿ ಎಂದು ಆಕೆ ಕೋಪದ ಧ್ವನಿಯಲ್ಲಿ ಹೇಳುವಾಗ, ಟೀಚರ್ ಅಮ್ಮ ಸ್ವಲ್ಪ ತಾಳ್ಮೆ ಇರಲಿ ನಾನು ಎಂದು ಆತ ಮತ್ತೇನೋ ಹೇಳುವ ಮುನ್ನವೇ, ಅದಲ್ಲದೆ ನಾವು ಆಲುಮನಿ ಅಂತ ಮದುವೆ ಆಗೋ ಹೆಣ್ಣಲ್ವಾ, ನಮ್ಮಂಥ ಹೆಣ್ಮಕ್ಳಿಗೆ ಬೇರೆಯವರನ್ನ ಇಂಪ್ರೆಸ್ ಮಾಡೋದೇ ಕೆಲಸ ಅಲ್ವಾ, ಇಷ್ಟೆಲ್ಲ ಅಂದಮೇಲೆ ನಿಮ್ಮಿಂದ ಸಹಾಯ ಪಡೆದ್ರೆ ನನಗೆ ಮರ್ಯಾದೆ ಇರಲ್ಲ, ಬೇಕಿಲ್ಲ ನನಗೆ ನಿಮ್ಮಿಂದ ಈ ಕಾಳಜಿ ಎಂದು ಆಕೆ ಹೇಳಿ ಮಗನನ್ನ ತನ್ನ ಬಳಿ ಎಳೆದುಕೊಳ್ಳುವಾಗ ತ್ರಿಶೂಲ್ಗೂ ಕೊಂಚ ಕೋಪ ಬಂತು. ಬಲತೋಳಲ್ಲಿ ಚಿಂಟುನ ಇನ್ನಷ್ಟು ಬಿಗಿಯಾಗಿ ಹಿಡಿದು ಎಡಗೈನಲ್ಲಿ ಅವಳ ನಡು ಬಳಸಿ ತನ್ನತ್ತ ಎಳೆದುಕೊಂಡ.
ಇಷ್ಟು ಹೊತ್ತು ವಟ ವಟ ಎಂದವಳು ಗಪ್ಚುಪ್ಪಾದಳು. ಒಂಥರ ಹೆದರಿಕೆ ಈಗ ಅವಳಿಗೆ. ಅವಳ ಮಾತುಗಳಿಗೆ ತುಸು ಕೋಪದ ಮುಖ ಮಾಡಿಕೊಂಡೆ, ಏನು ನೀ ನನ್ನ ಮಾವನ ಮಗಳು ನೋಡು ಸಹಾಯ ಮಾಡೋಕೆ, ನೀ ನನಗೆ ಏನೇನೂ ಅಲ್ಲ. ತಮಗೊಂದು ಕಿವಿ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಟೀಚರ್. ಯಾವುದೋ ಬಿಟ್ಟಿ ಹೆಲ್ಪ್ ಮಾಡಲ್ಲ ಈ ತ್ರಿಶೂಲ್, ಎಲ್ಲ ಬಡ್ಡಿ ಸಮೇತ ವಸೂಲಿ ಮಾಡ್ತಾನೆ. ಮನೆ ಮನೆ ಗಿಣಿಸಿ ಈಗ ನಾವು ಸುತ್ತಾಡೋ ಕಾರಿನ ಪೆಟ್ರೋಲ್ ಖರ್ಚಿಂದ ಹಿಡಿದು ಅಲ್ಲಿ ನಡೆಸೋ ಶಾಪಿಂಗ್, ತಿಂಡಿ ತಿನಿಸು ಎಲ್ಲದಕ್ಕೂ ಲೆಕ್ಕ ಬರೀತಾನೆ. ಎಲ್ಲವನ್ನು ತಾವು ಬದುಕಿನುದ್ದಕ್ಕೂ ತೀರಿಸಿ, ಲೆಕ್ಕ ಎಲ್ಲಿಗೂ ಓಡೋಗಲ್ಲ. ನಾನೇನೋ ನಿಮ್ಮ ಮಾವನ ಮಗ ಅಲ್ಲ, ಅಯ್ಯೋ ಪಾಪ ಅನ್ನೋಕೆ. ಎಷ್ಟಕ್ಕೂ ಇದು ನಾನು ಮಾಡಿರೋ ಪ್ಲ್ಯಾನ್ ಅಲ್ಲ, ಚಲಪತಿಯವರ ಆಜ್ಞೆ. ನಿನಗೆ ಏನಾದರೂ ಬೇಕಿದ್ರೆ ತಗೊಳ್ಳಲು ಹೇಳು, ಆಯುಷ್ಗೆ ಏನಾದರೂ ಬೇಕಿದ್ರೆ ತಗೊಳ್ಳೋಕೆ ಹೇಳು, ಅವನಿಗೆ ಆಟ ಆಡಿಸು ಅಂತ ಆಜ್ಞೆ ಮಾಡಿದ್ದಾರೆ. ಅದಕ್ಕೆ ನಾನು ಆ ಬಿಲ್ಡಿಂಗ್ನಿಂದ ನಿಮ್ಮನ್ನು ಹುಡುಕಿ ಇಲ್ಲಿವರೆಗೂ ಬಂದಿದ್ದು. ಸುಮ್ಮನೆ ನಕ್ರ ಗಿಕ್ರ ಬಿಟ್ಟು ನಡಿ ನಮ್ಮ ಜೊತೆ ಎಂದು ಸಣ್ಣದಾಗಿ ಅಜ್ಜನ ಆಜ್ಞೆ ಎಂದು ಸುಳ್ಳು ಹೇಳ್ದ. ಇಲ್ಲ ಅಂದರೆ ಅವಳು ಬರಲ್ಲ ಎಂದು ಗೊತ್ತು ಅವನಿಗೆ. ಆದರೆ ಅಜ್ಜನ ಆಜ್ಞೆ ಅಂದರೆ ಏನೊಂದೂ ಮಾತಾಡದೆ ಬರ್ತಾಳೆ ಅನ್ನೋ ಲೆಕ್ಕಾಚಾರ ಅನ್ನೋದು. ಅಷ್ಟು ಹೇಳಿಬಿಟ್ನಾ? ಇಲ್ವಲ್ಲ, ಸಂತೂರ್ ಮಮ್ಮಿನೇ ನೋಡ್ತಾ ಪುಟ್ಟ ಮಗುವಂತೆ ನಿಂತಿದ್ದಾನೆ. ಅವನು ಅವಳನ್ನು ಬಳಸಿದ ರೀತಿಗೆ ಅವಳ ಉಸಿರೇ ನಿಂತಂತಿದೆ. ಅವಳ ಮೊಗ ನೋಡ್ತಾ ಅದೇಕೋ ತ್ರಿಶೂಲ್ಗೆ ಬಿಡುವ ಮನಸ್ಸೇ ಇಲ್ಲ. ಆದರೆ ಅವಳೇ ಹಿಂದೆ ಸರಿಯಲು ಬಿಡಿ ನನ್ನ ಎಂದಾಗ ಬೇರೆ ದಾರಿ ಇಲ್ಲದೆ ಬಿಟ್ಟ.
ಸೊ ಟೀಚರ್, ಯಾವಾಗಲೂ ಸ್ಟೂಡೆಂಟ್ ಜೊತೆಗೆ ಖಾರವಾಗಿ ನಡ್ಕೋಬೇಡಿ. ಸ್ವೀಟ್ ಆಗಿದ್ದೀರ, ಸ್ವೀಟಾಗಿ ಬಿಹೇವ್ ಮಾಡಿ, ಸ್ಟೂಡೆಂಟ್ಸ್ಗೆ ಫೇವ್ರೇಟ್ ಆಗ್ತೀರ, ಒಳ್ಳೆ ಫ್ಯೂಚರ್ ಇರುತ್ತೆ
ಎಂದು ಆಕೆ ದುರುಗುಟ್ಟಿ ನೋಡುವಾಗ ಎಂದ.
I mean ಸ್ಕೂಲ್ನಲ್ಲಿ
ಆಕೆ ಬೇರೇನೂ ಹೇಳದೆ ನೋಡುವಾಗ
ಸೊ ಲಡ್ಡು ಬಾಸ್ ಹೋಗೋಣವಾ, ಮಮ್ಮ ಒಪ್ಪಿದ್ರು
ಎಂದು ಕೇಳಿದ್ದ ಆಯುಷ್ ಮಗ ನೋಡಿ ಅವನಿಗೆ ಖುಷಿಯೋ ಖುಷಿ. ಓಕೆ ಪಾರ್ಟ್ನರ್ ಎಂದು ಅವನು ಹೈಫೈ ಮಾಡ್ದ. ಹೆಚ್ಚೇನೂ ಹೇಳದೆ ಶ್ರೇಯಾ ಅವರನ್ನು ಹಿಂಬಾಲಿಸಿದ್ಲು. ಆದರೆ ಇವೆಲ್ಲವನ್ನು ದೂರದಲ್ಲೇ ನಿಂತು ನೋಡ್ತಿದ್ಲು ರೀಚಾ. ತ್ರಿಶೂಲ್ ಅವಳನ್ನ ಬಳಸಿದ್ದು ಕಂಡು ಉರಿದ್ಬಿದ್ಲು. ಅವಳು ತ್ರಿಶೂಲ್ನ ಮನವೊಲಿಸಿ ಮದುವೆ ಆಗಲು ಸ್ವತಃ ಅಜ್ಜನ ಪರ್ಮಿಷನ್ ಜೊತೆಗೆ ಬಂದಿರುವ ಹುಡುಗಿ. ಬಂದು ಒಂದು ತಿಂಗಳಾಯ್ತು, ಒಮ್ಮೆ ಕೂಡ ತ್ರಿಶೂಲ್ ಜೊತೆಗೆ ಕಾಫಿಗೂ ಈಚೆ ಹೋಗಿಲ್ಲ. ಇನ್ನು ತ್ರಿಶೂಲ್ ಟಚ್ ಅದಂತೂ ಸಾಧ್ಯನೇ ಇಲ್ಲ. ತಾನೇ ಹತ್ರ ಹೋದರೂ ಅವನು ದೂರ ನಿಲ್ಲೋ ಗುಣದವನು. ಮೊದಲ ಬಾರಿ ಒಂದು ಹೆಣ್ಣನ್ನು ಸ್ವತಃ ತಾನೇ ಮುಟ್ಟಿ ತನ್ನತ್ತ ಸೆಳಿತಾನೆ ಅಂದರೆ ಅವಳಿಗೂ ನಂಬೋಕೆ ಆಗಲಿಲ್ಲ. ಈಗ ಅವಳ ಕಣ್ಣು ನಿಜಕ್ಕೂ ಶ್ರೇಯ ಮೇಲೆ ಬಿದ್ದಿತ್ತು. ಕಾರ್ ಬಳಿ ಬಂದವನು ಪುಟಾಣಿ ಆಯುಷ್ನ ಹಿಂದೆ ಕೂರಿಸಿ ಬೆಲ್ಟ್ ಹಾಕ್ದ. ಅವಳು ಮಗನ ಪಕ್ಕ ಕೂರಲು ನೋಡಿದಾಗ ಎಂದ.
ತಾವೆಲ್ಲಿ ಟೀಚರ್
ಆಕೆಯ ಮುಖ ಗಂಟಿಕ್ಕಿ ನನ್ನ ಮಗನ ಜೊತೆ ಕೂರೋಕೆ ಎಂದ್ಲು.
ಟೀಚರ್ ತಾವೇನು ಮಹಾರಾಣಿನ, ಅವರೇನು ಮಹಾರಾಜನ
ಎಂದ. ಅವಳಿಗೆ ಏನೂ ಅರ್ಥವಾಗದೆ ಅರ್ಥ ಆಗಲಿಲ್ಲ ಎಂದಳು.
ಮತ್ತೆ ಇನ್ನೇನು, ತಾವು ಮಹಾರಾಣಿ ರೀತಿ ಹಿಂದೆ ಕೂತ್ರೆ ನಾನೇ ನಿಮ್ಮ ಸೇವಕನ ತಮ್ಮನ್ನು ಕರ್ಕೊಂಡು ಹೋಗೋಕ್ಕೆ? ಮುಂದೆ ನನ್ನ ಜೊತೆ ಕೂತ್ಕೊಳ್ಳಿ, ನಡೀರಿ. ಜುಮ್ ಅಂತ ಹಿಂದೆ ನೀವು, ಮುಂದೆ ನಾವು ಕೂರೋ ಸೀನಿಲ್ಲ. ಭೂಷಣ್ ತ್ರಿಶೂಲ್ ಭೂಷಣ್ ಹಿಯರ್, ನಡೀರಿ
ಎಂದ ತ್ರಿಶೂಲ್ ಕಡೆ ತುರುಗುಟ್ಟಿ ಕಾರ್ ಮುಂದೆ ಸೀಟ್ನಲ್ಲಿ ಕೂರ್ತಾಳೆ ಶ್ರೇಯ. ಅವಳು ಹೆಚ್ಚೇನೂ ಹೇಳದೆ ಕೂತಿದ್ದು ಕಂಡು ಒಳಗೊಳಗೆ ನಗು ಬಂದಿತ್ತು ಅವನಿಗೆ. ತಾನು ಕಾರ್ ಡ್ರೈವರ್ ಸೀಟ್ನಲ್ಲಿ ಕೂತು ಸೀಟ್ ಬೆಲ್ಟ್ ಹಾಕೊಂಡು, ಕ್ಷಮಿಸಿ ಮಹಾರಾಣಿಯವರೇ, ಇಂದು ತಮ್ಮ ಸಖಿಯರು ಬಂದಿಲ್ಲ, ನೀವೇ ನಿಮ್ಮ ಕೈ ಬಳಸಿ ಸೀಟ್ ಬೆಲ್ಟ್ ಧರಿಸಬೇಕು ಎಂದು ಸೀಟ್ ಬೆಲ್ಟ್ ಹಾಕುವಂತೆ ಹೇಳಿದಾಗ ನೇರವಾಗಿ ಸೀಟ್ ಬೆಲ್ಟ್ ಹಾಕು ಅನ್ಬಹುದು ತಾನೆ ಎಂದಳು. ಕೇಳುವ ಬದಲು ಧರಿಸಬಹುದು ತಾನೆ ಎಂದು ಈತ ಉತ್ತರಿಸಿದ. ಮತ್ತೆ ಏನೋ ಗೊಣಗಿ ಬೆಲ್ಟ್ ಧರಿಸಿದಳು. ನಂತರ ಕಾರ್ ಹಿಂದೆ ಸೀಟ್ನಲ್ಲಿದ್ದ ಪುಟಾಣಿ ಕಡೆ ನೋಡಿ, ಹೋಗೋಣವಾ ಬಾಸ್ ರಾಯ ಎಂದ. ರೈಟ್ ರೈಟ್ ಪಾರ್ಟ್ನರ್ ಎಂದು ಮುಂಚೆಗಿಂತ ಹೆಚ್ಚು ಲವಲವಿಕೆಯಿಂದ ಕೂಡಿಕೊಂಡು ಹೇಳಿದ ಚಿಂಟು. ಅವರನ್ನೇ ಹಿಂಬಾಲಿಸಿದ್ಲು ರೀಚಾ. ವರ್ಧನ್ ಬಿಲ್ಲ. ವಿಭಾಗೆ ತನ್ನ ಪ್ರೀತಿನ ಮರೆತು ತಮಸ್ನ ಮದುವೆ ಆಗೋದೇ ಬೇಸರವಾಗಿತ್ತು. ಅದೇ ಚಿಂತೆಯಲ್ಲಿದ್ದಾಗ ಅವಳನ್ನ ಯಾರೋ ಬಳಸಿದ್ರು. ತಕ್ಷಣ ಹೆದರಿ ಹಿಂದೆ ನೋಡಲು ಕಂಡಿದ್ದು ಸೂರ್ಯ. ಅವನನ್ನ ನೋಡಿ ನಿಜವಾಗಿ ಪ್ರೀತಿಸುತ್ತಿರುವ ವಿಭಾಗೆ ಕಂಟ್ರೋಲ್ ಮಾಡಿಕೊಳ್ಳಲು ಆಗಲಿಲ್ಲ. ಹೀಗಾಗಿ ಅವಳು ಅವನನ್ನ ಬಿಗಿದಪ್ಪಿ ಜೋರಾಗಿ ಅತ್ತಳು. ಅವನು ಅವಳನ್ನ ಅಷ್ಟೇ ಬಿಗಿಯಾಗಿ ಅಪ್ಪಿ ಅಪ್ಪುಗೆಯಲ್ಲಿ ಅವಳಿಗೆ ಯಾವ ದ್ರೋಹ ಕಾಣಲಿಲ್ಲ. ಸೂರ್ಯ, ಋಷಿ ನಮ್ಮ ಪ್ರೀತಿ ಒಪ್ಪಲ್ಲ, but I love you Surya ಎಂದು ಆಕೆ ಅಳುತ್ತಾ ಹೇಳುವಾಗ, ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ಗೊತ್ತಿಲ್ವಾ ನಿಂಗೆ? ನಾನು ಕೂಡ ನಿನ್ನ ಪ್ರೀತಿಸ್ತೀನಿ ಅಲ್ವಾ? ಅದಕ್ಕೆ ನಾನು ನಿನ್ನ ಅಪ್ಪ ಅಮ್ಮನ ಕಾಲಿಗೆ ಬಿದ್ದಾದರೂ ಒಪ್ಸೋಕೆ ಬಂದಿದ್ದೀನಿ. Don't worry ವಿಭಾ, ನಾನು ಕಾಡಿ ಬೇಡಿ ಆದರೂ ಸರಿ ನಮ್ಮ ಪ್ರೀತಿಗೆ ಹೆಲ್ಪ್ ಮಾಡಿ ಅಂತ ಕೇಳ್ತೀನಿ ಎಂದ ಸೂರ್ಯ. ಆದರೆ ನೀನು ಲೀಕ್ ಮಾಡಿದ್ದು ಡೇಟಾ ಅಲ್ಲ, ಯಾವುದೋ ಹುಡುಗಿರ ಪ್ರೈವೇಟ್ ವಿಡಿಯೋ ಅಂತ ಹೇಳ್ದ ಋಷಿ, ನಿಜಾನಾ ಎಂದು ವಿಭಾ ಹೇಳುವಾಗ ವ್ಯಂಗ್ಯವಾಗಿ ನಗುವ ಸೂರ್ಯ, ನಿನ್ನನ್ನು ನನ್ನಿಂದ ದೂರ ಮಾಡಬೇಕು, ಅದಕ್ಕೆ ನನ್ನ ಮೇಲೆ ಅಸಹ್ಯವಾಗೋ ಹಾಗೆ ಹೇಳಿರಬಹುದು. ನೀನು ಹೇಳು ವಿಭಾ, ಯಾವತ್ತಾದರೂ ನಿನ್ನ ಜೊತೆ ಮಿತಿ ಮೀರಿ ಓವರ್ ಬಿಹೇವ್ ಮಾಡಿದ್ದೀನ? ಎಷ್ಟು ಬಾರಿ ಮೀಟ್ ಮಾಡಿಲ್ಲ ನಾವು ಹೇಳು ಎಂದು ಕೇಳಿದ ಸೂರ್ಯ. ಹೌದು, ಅವನು ಹೇಳಿದ್ದು ನಿಜ. ಇಲ್ಲಿವರೆಗೂ ಒಂದು ಬಾರಿ ಅವಳ ಜೊತೆಗೆ ಮಿಸ್ಬಿಹೇವ್ ಮಾಡಿರಲಿಲ್ಲ ಅವನು. ಅದನ್ನು ನೆನೆದು ಇಲ್ಲ ಎಂದಳು. ಮತ್ತೆ ಹೇಗೆ ಬೇರೆ ಹುಡುಗಿರ್ ವಿಡಿಯೋ ಲೀಕ್ ಮಾಡ್ತೀನಿ? ಥಿಂಕ್, ನಿಮ್ಮ ತಮ್ಮನಿಗೆ ನನ್ನ ಮೇಲೆ ಕೋಪ, ಅದಕ್ಕೆ ಹಾಗೆ ಹೇಳಿರೋದು. ಅವ್ರ ಕಾಲಿಗೆ ಬಿದ್ದು ಪ್ಲೀಸ್ ನನ್ನ ಮೇಲಿನ ದ್ವೇಷಕ್ಕೆ ನನ್ನ ಪ್ರೀತಿನ ದೂರ ಮಾಡಬೇಡಿ ಅಂತ ಬೇಡ್ಕೊಳ್ತೀನಿ. ನಡಿ ವಿಭಾ ನಡಿ ಎಂದು ಬಾಗಿಲಿನ ಕಡೆಗೆ ಹೊರಟ ಸೂರ್ಯ. ಮುಂದೆ ಸೂರ್ಯ ಬಗ್ಗೆ ವೃಷಭ ಹಾಗಾದರೆ ಸುಳ್ಳು ಹೇಳಿರ್ತಾನ ಅಥವಾ ಈಗ ಸೂರ್ಯ ಬೇರೆ ಏನಾದರೂ ಪ್ಲ್ಯಾನ್ ಮಾಡಿದಾನ? ಈಗ ಚಿಂಟು ಮತ್ತು ನಮ್ಮ ಸಂತೂರ್ ಮಮ್ಮಿ ಜೊತೆನ ಕರ್ಕೊಂಡು ಎಲ್ಲಿಗೆ ಹೋಗ್ತಿದ್ದಾನೆ ಹೇಳಿ? ಪ್ಲೇ ಸಿಟಿಗೆ ಹೋಗ್ತಿದ್ದಾನೆ ಉರ್ಸಿಂಗ. ಅಲ್ಲಿ ಹೇಗೆ ಏನಾಗತ್ತೆ ಅಂತ ನೋಡೋಕ್ಕೆ ಓದೋಕ್ಕೆ ರೆಡಿ ಇದ್ದೀರಾ ಅಲ್ವಾ? ಮತ್ತೆ ಸಿಗುವ. ಹಾಂ, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕೂಡ ನೋಡೋಣ ಬನ್ನಿ. ಈಗೇನು ನಿಮಗೆ ಭಯ ಇಲ್ಲ ತಾನೆ? ಮತ್ತೆ ಮಾನ್ಸ್ಟರ್ ಹೌಸ್ ಒಳಗೆ ಬನ್ನಿ, ಇಲ್ಲ ಪುಕ್ಲಿ ಮಮ್ಮಿ ಅಂತ ಒಪ್ಪಿ ಎಂದವನ ದುರುಗುಟ್ಟಿ ಒಳ ಬಂದವಳು ಶ್ರೇಯ. ಕಗ್ಗತ್ತಲು ಆವರಿಸಿ ಮಾನ್ಸ್ಟರ್ ಹೌಸ್ ಭೂತಗಳು ಮತ್ತು ತಮ್ಮ ಚೇಷ್ಟೆ ಶುರು ಮಾಡಿದ್ವು. ಭೂತಗಳ ಸದ್ದು ಕೇಳಿ ಯಾವುದೋ ಕೈ ಅವಳ ಭುಜ ಮುಟ್ಟಿದ ಅನುಭವವಾಗಿ ಹೆದರುತ್ತಾ ಪಕ್ಕ ನಿಂತಿದ್ದ ತ್ರಿಶೂಲ್ಯತೆ ಗೂಡಿಗೆ ಸೇರಿಕೊಂಡು ಮುದುರಿದಳು ಶ್ರೇಯ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.